ಚಿಕ್ಕ ಮಕ್ಕಳ ಕಣ್ಣುಗಳಿಗೆ ಹಾಗೂ ಹಣೆಗೆ ಕಾಡಿಗೆಯನ್ನು ಲೇಪಿಸುವುದರಿಂದ ಅವರು ದೃಷ್ಟಿದೋಷಕ್ಕೆ ಗುರಿಯಾಗುವುದಿಲ್ಲ. ಮಧ್ಯಾಹ್ನ 12 ಗಂಟೆಯ ಸಮಯದಲ್ಲಿ ಸಾಸಿವೆ, ಉಪ್ಪು, ಒಣಮೆಣಸಿನಕಾಯಿ ಈ ಮೂರನ್ನು ಮುಷ್ಟಿಯಲ್ಲಿ ಹಿಡಿದು ಮಗುವಿನ ಮೇಲೆ 7 ಬಾರಿ ನಿವಾಳಿಸಿ ಬೆಂಕಿಯಲ್ಲಿ ಹಾಕಬೇಕು. ಈ ಉಪಾಯವನ್ನು ಮೌನವಾಗಿದ್ದುಕೊಂಡೇ ಮಾಡಬೇಕು. ಶುದ್ಧವಾದ ಗೋಮಯದಿಂದ ಪ್ರಣತಿಯೊಂದನ್ನು ನಿರ್ಮಿಸಿ ಅದರಲ್ಲಿ ಬತ್ತಿಯನ್ನಿರಿಸಿ ಸಾಸಿವೆ, ಎಣ್ಣೆ ಹಾಕಿ ಮೇಲೆ ಸ್ವಲ್ಪ ಬೆಲ್ಲವನ್ನಿರಿಸಬೇಕು. ನಂತರ ಅದನ್ನು ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲೆ ಬೆಳಗಿಸಿ ಆ ದ್ವೀಪವನ್ನು ದೃಷ್ಟಿ ತಗುಲಿದ ಮಗುವಿಗೆ ತೋರಿಸಬೇಕು. ನಂತರ ಅದನ್ನು ಪಾದರಕ್ಷೆಯಿಂದ ಆರಿಸಬೇಕು. ಹಸುವಿನ ಹಸಿಯ ಹಾಲನ್ನು ಚಿಕ್ಕ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಎಡಗೈಯಲ್ಲಿ ಹಿಡಿದು ಅದನ್ನು ಮಗುವಿನ ಶಿರದ ಮೇಲೆ 7 ಬಾರಿ ನಿವಾಳಿಸಿ ನಂತರ ಆ ಹಾಲನ್ನು ನಾಯಿಗೆ ಹಾಕುವುದರಿಂದ ದೃಷ್ಟಿದೋಷ ದೂರವಾಗುತ್ತದೆ. ಘಟಕದ ತುಂಡನ್ನು ದೃಷ್ಟಿದೋಷ ತಗುಲಿದ ಬಾಲಕನ ತಲೆಯ ಮೇಲೆ 7 ಬಾರಿ ನಿವಾಳಿಸಿ ಅದನ್ನು ಒಲೆಯಲ್ಲಿ ಹಾಕಬೇಕು. ನಿತ್ಯ ನಿಯಮಿತವಾಗಿ 3 ದಿನಗಳವರೆಗೆ ಈ ಉಪಾಯವನ್ನು ಮಾಡುವುದರಿಂದ ದೃಷ್ಟಿದೋಷ ಶಮನವಾಗುತ್ತದೆ.